ಕರ್ನಾಟಕ ಕೈಗಾರಿಕಾ ರಂಗಕ್ಕೆ ಹೊಸ ಆಯಾಮ ನೀಡಿದ ದೂರದೃಷ್ಟಿಯ ನಾಯಕ. ಉದ್ಯಮಿಯಾಗು ಉದ್ಯೋಗ ನೀಡು ಘೋಷಣೆ ಮೂಲಕ ಯುವ ಸಮೂಹವನ್ನು ಉದ್ಯಮಶೀಲತೆಗೆ ಪ್ರೋತ್ಸಾಹಿಸಿದರು. ಸಿಂಗಲ್ ವಿಂಡೋ ಸಿಸ್ಟಮ್, ಭೂ ಬ್ಯಾಂಕ್ ಸ್ಥಾಪನೆ, ಕೈಗಾರಿಕಾ ಅದಾಲತ್ ಪ್ರಾರಂಭಿಸಿದರು. ಈ ಎಲ್ಲಾ ಸಾಧನೆಗಳಿಗೆ ಕಳಶವಿಟ್ಟಂತೆ ಎರಡು ಬೃಹತ್ ಜಾಗತಿಕ ಬಂಡವಾಳ ಹೂಡಿಕೆದಾರರ ಸಮಾವೇಶಗಳನ್ನು ಆಯೋಜನೆ ಮಾಡುವುದರೊಂದಿಗೆ ಕರ್ನಾಟಕಕ್ಕೆ ಸಾವಿರಾರು ಕೋಟಿ ರು ಬಂಡವಾಳ ಹರಿದು ಬರುವಂತೆ ಮಾಡಿದ್ದು ಕೈಗಾರಿಕಾ ಸಚಿವರಾಗಿ ಮುರುಗೇಶ್ ಆರ್ ನಿರಾಣಿಯವರ ಮಹತ್ತರ ಸಾಧನೆಯಾಗಿದೆ. ಇಂತಹ ಮಹಾನ್ ನಾಯಕನ ಹುಟ್ಟುಹಬ್ಬವನ್ನು ನಾವೆಲ್ಲ ಸಂಭ್ರಮ ಸಡಗರದಿಂದ ಆಚರಿಸೋಣ. ಬನ್ನಿ, ಕಾರ್ಯಕ್ರಮ ಯಶಸ್ವಿಗೊಳಿಸಿ.